ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ನಾಯಕತ್ವ, ಧೈರ್ಯ ಮತ್ತು ಸೃಜನಶೀಲತೆಯ ಕಿಡಿ ಇದೆಯೇ? ನೀವು ಸವಾಲುಗಳನ್ನು ಎದುರಿಸಲು ಸಿದ್ಧರಿದ್ದೀರಾ? ಕತ್ತಲೆಯನ್ನು ಸೀಳಿಕೊಂಡು ಬೆಳಗುವ ಸೂರ್ಯನಂತೆ ನಿಮ್ಮ ಪ್ರಖರ ವ್ಯಕ್ತಿತ್ವವನ್ನು ಅರಿಯಲು ಬಯಸುವಿರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಇಂದು ನಾವು ರಾಶಿಚಕ್ರದ ರಾಜ, ಪ್ರಖರ ಸೂರ್ಯನಿಂದ ಆಳಲ್ಪಡುವ ನಾಯಕತ್ವದ ಗುಣಗಳ ಪ್ರತೀಕವಾದ ಒಂದು ಶಕ್ತಿಶಾಲಿ ರಾಶಿಯ ಬಗ್ಗೆ ಮಾತನಾಡಲಿದ್ದೇವೆ. ಅದೇ Simha Rashi. ಬನ್ನಿ, ಸಿಂಹರಾಶಿಯವರ ಅಂತರಂಗದ ಶಕ್ತಿ, ದೌರ್ಬಲ್ಯ, ಪ್ರೀತಿ, ವೃತ್ತಿ ಮತ್ತು ಆಧ್ಯಾತ್ಮಿಕ ಮಾರ್ಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಕೇವಲ ರಾಶಿ ಭವಿಷ್ಯವಲ್ಲ, ಇದು ನಿಮ್ಮ ಒಳಗಿರುವ ಸಿಂಹದ ಗರ್ಜನೆಯನ್ನು ಹೊರತರಲು ಪ್ರೇರಣೆ ನೀಡುವ ಪಯಣ. Simha Rashi, ಈ ಹೆಸರೇ ಒಂದು ಗಾಂಭೀರ್ಯ, ಒಂದು ಆತ್ಮವಿಶ್ವಾಸ, ಒಂದು ಘನತೆಯನ್ನು ಸಾರುತ್ತದೆ. ಇದು ರಾಶಿಚಕ್ರದ ಐದನೇ ರಾಶಿ ಮತ್ತು ಇದರ ಗುಣಗಳು ನಿಜಕ್ಕೂ ರಾಜ ಸಮಾನ. Simha Rashi ಅಗ್ನಿತತ್ವದ ರಾಶಿ. ಅಗ್ನಿಯು ಉತ್ಸಾಹ, ಪ್ರಖರತೆ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಸೂಚಿಸುತ್ತದೆ. ಸಿಂಹರಾಶಿಯವರು ಅಗಾಧ ಶಕ್ತಿ ಮತ್ತು ಉತ್ಸಾಹದ ಚಿಲುಮೆ ಇದ್ದಂತೆ. ಇವರ ಗುಣ ಸ್ಥಿರ ಗುಣ. ಇವರು ಸ್ಥಿರವಾದ ಮನಸ್ಸು, ದೃಢ ಸಂಕಲ್ಪ ಮತ್ತು ತಮ್ಮ ನಿರ್ಧಾರಗಳಿಗೆ ಬದ್ಧರಾಗಿರುತ್ತಾರೆ. ಒಮ್ಮೆ ಗುರಿ ನಿಗದಿಪಡಿಸಿದರೆ ಅದನ್ನು ಸಾಧಿಸುವವರೆಗೂ ಬಿಡುವುದಿಲ್ಲ. ಸಿಂಹರಾಶಿಯ ಆಡಳಿತ ಗ್ರಹ ಸೂರ್ಯ. ಸೂರ್ಯನು ಸಕಲ ಜೀವರಾಶಿಗಳಿಗೆ ಶಕ್ತಿ ನೀಡುವಂತೆ ಸಿಂಹರಾಶಿಯವರು ಇತರರಿಗೆ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡುತ್ತಾರೆ. ಸೂರ್ಯನು ಆತ್ಮವಿಶ್ವಾಸ, ನಾಯಕತ್ವ ಮತ್ತು ವೈಭವದ ಸಂಕೇತ. ಈ ರಾಶಿಯ ಚಿಹ್ನೆ ಸಿಂಹ. ಸಿಂಹವು ಅರಣ್ಯದ ರಾಜ. ಸಿಂಹರಾಶಿಯವರು ಕೂಡ ತಮ್ಮ ಸುತ್ತಮುತ್ತಲಿನವರ ಮೇಲೆ ನೈಸರ್ಗಿಕ ನಾಯಕತ್ವವನ್ನು ಬೀರುತ್ತಾರೆ. ಇವರಿಗೆ ಆಡಳಿತ ನಡೆಸುವ, ಸಂಘಟಿಸುವ ಗುಣ ಸಹಜವಾಗಿ ಬಂದಿರುತ್ತದೆ. ಸಿಂಹರಾಶಿಯವರ ಆಧಿಪತ್ಯ ಮನೆ ಐದನೇ ಮನೆ. ಇದು ಸೃಜನಶೀಲತೆ, ಮಕ್ಕಳ ಪ್ರೀತಿ, ಮನೋರಂಜನೆ ಮತ್ತು ಆನಂದದ ಸಂಕೇತ. ಸಿಂಹರಾಶಿಯವರು ಸೃಜನಶೀಲರು ಮತ್ತು ಜೀವನವನ್ನು ಆನಂದಿಸಲು ಇಷ್ಟಪಡುತ್ತಾರೆ. ಈ ರಾಶಿಯ ಅಧಿಪತಿ ದೇವತೆ ಸೂರ್ಯದೇವ ಹಾಗೂ ವಿಷ್ಣುದೇವ. ಸೂರ್ಯನ ಪೂಜೆ ಮತ್ತು ವಿಷ್ಣುವಿನ ಆರಾಧನೆ ಇವರಿಗೆ ಶ್ರೇಯಸ್ಕರ. ಸಿಂಹರಾಶಿಯವರ ವ್ಯಕ್ತಿತ್ವವು ಸೂರ್ಯನಂತೆ ಪ್ರಖರ ಮತ್ತು ಆಕರ್ಷಕವಾಗಿರುತ್ತದೆ. ಅವರ ಗುಣಲಕ್ಷಣಗಳು ಗಮನ ಸೆಳೆಯುತ್ತವೆ. ಸಿಂಹರಾಶಿಯವರು ದೊಡ್ಡ ಮಟ್ಟದಲ್ಲಿ ಸಕಾರಾತ್ಮಕವಾಗಿ ಮತ್ತು ಆಶಾವಾದಿಯಾಗಿ ಯೋಚಿಸುತ್ತಾರೆ. ಅವರು ತಮ್ಮ ಸಾಮರ್ಥ್ಯಗಳ ಬಗ್ಗೆ ಅಪಾರ ವಿಶ್ವಾಸ ಹೊಂದಿರುತ್ತಾರೆ. ಸವಾಲುಗಳನ್ನು ಅವಕಾಶಗಳೆಂದು ಪರಿಗಣಿಸುತ್ತಾರೆ ಮತ್ತು ಯಾವಾಗಲೂ ಉನ್ನತ ಗುರಿಗಳನ್ನು ಇಟ್ಟುಕೊಳ್ಳುತ್ತಾರೆ. ಅವರ ಯೋಚನೆಗಳು ಹೆಚ್ಚಾಗಿ ನಾಯಕತ್ವ, ಸೃಜನಶೀಲತೆ ಮತ್ತು ತಮ್ಮನ್ನು ಗುರುತಿಸಿಕೊಳ್ಳುವ ಕಡೆಗೆ ಇರುತ್ತವೆ.
ಇವರು ಸ್ಪಷ್ಟವಾಗಿ, ಆತ್ಮವಿಶ್ವಾಸದಿಂದ ಮತ್ತು ಕೆಲವೊಮ್ಮೆ ನಾಟಕೀಯವಾಗಿ ಕೂಡ ಮಾತನಾಡುತ್ತಾರೆ. ಇವರು ತಮ್ಮ ಮಾತುಗಳಿಂದ ಇತರರನ್ನು ಪ್ರೇರೇಪಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಅವರ ನಡವಳಿಕೆಯಲ್ಲಿ ಘನತೆ, ಉದಾರತೆ ಮತ್ತು ಆಡಳಿತಾತ್ಮಕ ಗುಣ ಎದ್ದು ಕಾಣುತ್ತದೆ. ಇವರು ಗಮನದ ಕೇಂದ್ರವಾಗಲು ಇಷ್ಟಪಡುತ್ತಾರೆ. ಅವರ ವೈಯಕ್ತಿಕ ಶೈಲಿ ರಾಜಸಮಾನವಾಗಿ ಐಷಾರಾಮಿ ಮತ್ತು ಆಕರ್ಷಕವಾಗಿರುತ್ತದೆ. ಉತ್ತಮ ಉಡುಪುಗಳನ್ನು ಧರಿಸಲು ಮತ್ತು ತಮ್ಮನ್ನು ಚೆನ್ನಾಗಿ ಪ್ರಸ್ತುತಪಡಿಸಲು ಇಷ್ಟಪಡುತ್ತಾರೆ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸಿಂಹರಾಶಿಯವರು ಅತ್ಯಂತ ಪ್ರೀತಿಪಾತ್ರರು, ಉದಾರ ಮನಸ್ಸಿನವರು ಮತ್ತು ರಕ್ಷಣಾತ್ಮಕರು. ಅವರು ತಮ್ಮ ಸಂಗಾತಿಗಳನ್ನು ಮತ್ತು ಸ್ನೇಹಿತರನ್ನು ರಾಜರಂತೆ ನೋಡಿಕೊಳ್ಳುತ್ತಾರೆ. ಆದರೆ ಅವರಿಗೆ ಗೌರವ ಮತ್ತು ಮೆಚ್ಚುಗೆ ಬೇಕು. ಒಮ್ಮೆ ನಂಬಿದರೆ ಸಂಪೂರ್ಣ ನಿಷ್ಠೆಯಿಂದ ಇರುತ್ತಾರೆ. ಇವರು ಉತ್ತಮ ಸ್ನೇಹಿತರು, ಸದಾ ಬೆಂಬಲ ನೀಡುವವರು ಮತ್ತು ಮೋಜು ತುಂಬಿದವರು. ಆದರೆ ಅವರ ಅಹಂಕಾರಕ್ಕೆ ಧಕ್ಕೆ ಬಂದಾಗ ಸುಲಭವಾಗಿ ನೋವು ಮಾಡಿಕೊಳ್ಳುತ್ತಾರೆ. ಸಿಂಹರಾಶಿಯವರ ಬುದ್ಧಿಶಕ್ತಿ ತೀಕ್ಷ್ಣವಾಗಿರುತ್ತದೆ ಮತ್ತು ಅವರು ಸೃಜನಾತ್ಮಕವಾಗಿ ಯೋಚಿಸುತ್ತಾರೆ. ಸವಾಲುಗಳಿಗೆ ಹೊಸ ಪರಿಹಾರಗಳನ್ನು ಕಂಡುಕೊಳ್ಳುವಲ್ಲಿ ಇವರು ನಿಪುಣರು. ಶೌರ್ಯ ಮತ್ತು ಧೈರ್ಯ ಇವರಲ್ಲಿ ಸಹಜವಾಗಿ ಬಂದಿರುತ್ತದೆ. ಅವರು ಯಾವುದೇ ಸವಾಲನ್ನು ಎದುರಿಸಲು ಹಿಂಜರಿಯುವುದಿಲ್ಲ. ತಮ್ಮ ಪ್ರೀತಿ ಪಾತ್ರರನ್ನು ಅಥವಾ ತಮ್ಮ ಸಿದ್ಧಾಂತಗಳನ್ನು ರಕ್ಷಿಸಲು ಸಿಂಹದಂತೆ ಹೋರಾಡುತ್ತಾರೆ. ಅವರ ದೃಷ್ಟಿಕೋನ ಯಾವಾಗಲೂ ಭವ್ಯವಾಗಿರುತ್ತದೆ. ಅವರು ದೊಡ್ಡ ಕನಸುಗಳನ್ನು ಕಾಣುತ್ತಾರೆ ಮತ್ತು ಅವುಗಳನ್ನು ನನಸಾಗಿಸಲು ಶ್ರಮಿಸುತ್ತಾರೆ. ಸಿಂಹರಾಶಿಯವರು ವೃತ್ತಿ ಜೀವನದಲ್ಲಿ ನಾಯಕತ್ವ, ಅಧಿಕಾರ ಮತ್ತು ಸೃಜನಶೀಲತೆಯನ್ನು ಬಯಸುತ್ತಾರೆ. ಅವರು ಗಮನದ ಕೇಂದ್ರವಾಗಲು ಇಷ್ಟಪಡುತ್ತಾರೆ ಮತ್ತು ತಮ್ಮ ಕೆಲಸದಲ್ಲಿ ಮೆಚ್ಚುಗೆಯನ್ನು ನಿರೀಕ್ಷಿಸುತ್ತಾರೆ. ಈ ರಾಶಿಯವರಿಗೆ ಯಾವ ರೀತಿಯ ಉದ್ಯೋಗಗಳು ಹಾಗೂ ಕ್ಷೇತ್ರಗಳು ಹೆಚ್ಚು ಸೂಕ್ತ ಎಂದು ನೋಡೋಣ. ಸಿಂಹರಾಶಿಯವರು ತಮ್ಮ ನಾಯಕತ್ವ, ಸೃಜನಶೀಲೆ ಮತ್ತು ಆಕರ್ಷಕ ವ್ಯಕ್ತಿತ್ವವನ್ನು ಪ್ರದರ್ಶಿಸಲು ಅವಕಾಶ ನೀಡುವ ವೃತ್ತಿಗಳಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾರೆ. ಇವರಿಗೆ ಸೂಕ್ತವಾದ ಕ್ಷೇತ್ರಗಳು ಯಾವುದೆಂದರೆ ನಾಯಕತ್ವದ ಪಾತ್ರಗಳು, ಅಂದರೆ ಸಿಇಒ, ಮ್ಯಾನೇಜರ್ಗಳು, ನಿರ್ದೇಶಕರು, ರಾಜಕಾರಣಿಗಳು ಹಾಗೂ ಮನೋರಂಜನಾ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಮಾರ್ಕೆಟಿಂಗ್ ಮತ್ತು ಜಾಹೀರಾತು, ವ್ಯಾಪಾರ ಮತ್ತು ಉದ್ಯಮಶೀಲತೆ ಹಾಗೂ ಆಡಳಿತಾತ್ಮಕ ಸೇವೆಗಳು ಅಂದರೆ ಸರ್ಕಾರಿ ಉನ್ನತ ಹುದ್ದೆಗಳು ಇವರಿಗೆ ಹೆಚ್ಚು ಸೂಕ್ತವಾಗಿರುತ್ತದೆ. ಆರ್ಥಿಕ ದೃಷ್ಟಿಯಿಂದ ಇವರ ಜೀವನ ಪಥ ಹೇಗಿರುತ್ತದೆ ಎಂದು ನೋಡೋಣ. ಸಿಂಹರಾಶಿಯವರು ಆರ್ಥಿಕ ವಿಷಯದಲ್ಲಿ ಉದಾರರಾಗಿರುತ್ತಾರೆ. ಇವರು ಹಣ ಸಂಪಾದಿಸಲು ಮತ್ತು ಐಷಾರಾಮಿ ಜೀವನವನ್ನು ನಡೆಸಲು ಇಷ್ಟಪಡುತ್ತಾರೆ. ಆದರೆ ಕೆಲವೊಮ್ಮೆ ಅತಿಯಾದ ಖರ್ಚು ಮಾಡುವ ಪ್ರವೃತ್ತಿ ಇರಬಹುದು. ಇವರು ಉತ್ತಮ ಹೂಡಿಕೆದಾರರಾಗಬಹುದು, ಆದರೆ ಲೆಕ್ಕಾಚಾರವಿಲ್ಲದೆ ಸಾಹಸಮಯ ಹೂಡಿಕೆಗಳನ್ನು ಮಾಡುವ ಸಾಧ್ಯತೆಯೂ ಇದೆ.
ತಮ್ಮ ಗೌರವ ಮತ್ತು ಸ್ಥಾನಮಾನವನ್ನು ಕಾಪಾಡಿಕೊಳ್ಳಲು ಇವರು ಹಣವನ್ನು ಬಳಸುತ್ತಾರೆ. ಧನ, ವ್ಯವಹಾರ ಮತ್ತು ಹೂಡಿಕೆಗಳಲ್ಲಿ ಯಶಸ್ಸು ಪಡೆಯಲು ಏನು ಜ್ಯೋತಿಷ ಪರಿಹಾರಗಳನ್ನು ಮಾಡಿಕೊಳ್ಳಬೇಕೆಂದು ತಿಳಿಸುತ್ತೇನೆ. ಸೂರ್ಯನ ಆರಾಧನೆ ಅತಿ ಮುಖ್ಯ. ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಓಂ ಸೂರ್ಯಾಯ ನಮಃ ಅಥವಾ ಓಂ ಗುರುಣಿ ಸೂರ್ಯಾಯ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದು ನಾಯಕತ್ವ, ಆತ್ಮವಿಶ್ವಾಸ ಮತ್ತು ಆರ್ಥಿಕ ಯಶಸ್ಸನ್ನು ಹೆಚ್ಚಿಸುತ್ತದೆ. ಆದಿತ್ಯ ಹೃದಯ ಸ್ತೋತ್ರ ಪಠಣ. ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ಸೂರ್ಯನ ಅನುಗ್ರಹವನ್ನು ತರುತ್ತದೆ ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತದೆ. ತಾಮ್ರವು ಸೂರ್ಯನ ಲೋಹ. ತಾಮ್ರದ ಪಾತ್ರೆಗಳಿಂದ ನೀರು ಕುಡಿಯುವುದು ಅಥವಾ ತಾಮ್ರದ ಆಭರಣಗಳನ್ನು ಧರಿಸುವುದು ಆರೋಗ್ಯ ಮತ್ತು ಆರ್ಥಿಕತೆಗೆ ಉತ್ತಮ. ತಂದೆಯ ಆಶೀರ್ವಾದ ಪಡೆಯುವುದು ತುಂಬಾ ಮುಖ್ಯ. ಸೂರ್ಯನು ತಂದೆಗೆ ಕಾರಕ. ತಂದೆಗೆ ಗೌರವ ನೀಡಿ ಅವರ ಆಶೀರ್ವಾದ ಪಡೆಯುವುದರಿಂದ ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿ ದೊರೆಯುತ್ತದೆ. ಚಿನ್ನದ ಆಭರಣ ಧರಿಸುವುದು. ಚಿನ್ನವು ಸೂರ್ಯನಿಗೆ ಸಂಬಂಧಿಸಿದೆ. ಚಿನ್ನದ ಆಭರಣಗಳನ್ನು ಧರಿಸುವುದು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರೀತಿ, ವಿವಾಹ ಮತ್ತು ಕುಟುಂಬ ವಿಚಾರದಲ್ಲಿ ಸಿಂಹರಾಶಿಯವರ ಜೀವನ ಹೇಗಿರುತ್ತದೆ ಎಂದು ನೋಡೋಣ. ಸಿಂಹರಾಶಿಯವರಿಗೆ ಪ್ರೀತಿ ಎಂದರೆ ಒಂದು ದೊಡ್ಡ ನಾಟಕ. ಅಲ್ಲಿ ಅವರು ರಾಜ ಅಥವಾ ರಾಣಿಯಾಗಲು ಇಷ್ಟಪಡುತ್ತಾರೆ. ಅವರ ಪ್ರೀತಿ ಪ್ರಖರ, ಉದಾರ ಮತ್ತು ರಕ್ಷಣಾತ್ಮಕವಾಗಿರುತ್ತದೆ. ಯಾವ ರೀತಿಯ ಜೊತೆಯವರೊಂದಿಗೆ ಇವರ ಹೊಂದಾಣಿಕೆ ಹೆಚ್ಚು ಎಂದು ನೋಡೋಣ. ಸಿಂಹರಾಶಿಯವರಿಗೆ ಮೇಷ ಮತ್ತು ಧನಸ್ಸು ರಾಶಿಯವರೊಂದಿಗೆ ಅತ್ಯುತ್ತಮ ಹೊಂದಾಣಿಕೆ ಇರುತ್ತದೆ, ಏಕೆಂದರೆ ಅವೆಲ್ಲವೂ ಅಗ್ನಿತತ್ವದ ರಾಶಿಗಳು. ಇವರು ಪರಸ್ಪರರ ಉತ್ಸಾಹ ಮತ್ತು ಸಾಹಸಮಯ ಮನೋಭಾವವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮಿಥುನ ಮತ್ತು ತುಲಾ ರಾಶಿಯವರೊಂದಿಗೂ ಉತ್ತಮ ಹೊಂದಾಣಿಕೆ ಇರುತ್ತದೆ, ಏಕೆಂದರೆ ಅವರು ಸಾಮಾಜಿಕವಾಗಿ ಹೊಂದಿಕೊಳ್ಳುತ್ತಾರೆ ಮತ್ತು ಸಿಂಹರಾಶಿಯವರ ವ್ಯಕ್ತಿತ್ವವನ್ನು ಮೆಚ್ಚುತ್ತಾರೆ. ವಿವಾಹ ಜೀವನದಲ್ಲಿ ಇವರ ಶೈಲಿ ಹೇಗಿರುತ್ತದೆ ಎಂದು ನೋಡೋಣ. ವಿವಾಹ ಜೀವನದಲ್ಲಿ ಸಿಂಹರಾಶಿಯವರು ಅತ್ಯಂತ ಪ್ರೀತಿಪಾತ್ರರು, ರೊಮ್ಯಾಂಟಿಕ್ ಮತ್ತು ನಿಷ್ಠಾವಂತರು. ಅವರು ತಮ್ಮ ಸಂಗಾತಿಗೆ ಸಂಪೂರ್ಣವಾಗಿ ಸಮರ್ಪಿತರಾಗಿರುತ್ತಾರೆ ಮತ್ತು ಅವರನ್ನು ಅತ್ಯುತ್ತಮವಾಗಿ ನೋಡಿಕೊಳ್ಳುತ್ತಾರೆ. ಆದರೆ ಅವರಿಗೆ ತಮ್ಮ ಸಂಗಾತಿಯಿಂದ ನಿರಂತರ ಪ್ರಶಂಸೆ ಮತ್ತು ಗಮನ ಬೇಕು. ಇವರು ಕುಟುಂಬಕ್ಕೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರು ಮತ್ತು ಅವರನ್ನು ರಕ್ಷಿಸುವವರಾಗಿರುತ್ತಾರೆ. ಸಣ್ಣ ವಿಷಯಗಳಿಗೆ ಅಹಂಕಾರ ಪ್ರದರ್ಶಿಸುವ ಸಾಧ್ಯತೆ ಇರಬಹುದು, ಆದರೆ ಪ್ರೀತಿ ಮತ್ತು ಮೆಚ್ಚುಗೆಯಿಂದ ಅವರನ್ನು ಸಮಾಧಾನಪಡಿಸಬಹುದು.
ಕುಟುಂಬದಲ್ಲಿ ಸಿಂಹರಾಶಿಯವರು ನಾಯಕನ ಸ್ಥಾನವನ್ನು ಅಲಂಕರಿಸುತ್ತಾರೆ. ಅವರು ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ ಮತ್ತು ಎಲ್ಲರನ್ನೂ ಒಗ್ಗೂಡಿಸುತ್ತಾರೆ. ಮಕ್ಕಳು ಮತ್ತು ಕುಟುಂಬದ ಸದಸ್ಯರ ಭವಿಷ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಇವರು ಉತ್ತಮ ಆತಿಥೇಯರು ಮತ್ತು ತಮ್ಮ ಮನೆಯಲ್ಲಿ ಜನರನ್ನು ಸ್ವಾಗತಿಸಲು ಇಷ್ಟಪಡುತ್ತಾರೆ. ಇವರ ಉಪಸ್ಥಿತಿಯು ಕುಟುಂಬಕ್ಕೆ ಶಕ್ತಿ ಮತ್ತು ಉತ್ಸಾಹವನ್ನು ನೀಡುತ್ತದೆ. ಸಿಂಹರಾಶಿಯವರ ಆರೋಗ್ಯ ಮತ್ತು ಶಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯವರ ಆರೋಗ್ಯವು ಅವರ ದೇಹದ ಪ್ರಮುಖ ಭಾಗಗಳಾದ ಹೃದಯ ಮತ್ತು ಬೆನ್ನುಮೂಳೆಯೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ. ಅವರ ಉತ್ಸಾಹವು ದೈಹಿಕ ಶಕ್ತಿಗೆ ಆಧಾರವಾಗಿದೆ. ಈ ರಾಶಿಯವರ ದೇಹದ ಭಾಗಗಳಲ್ಲಿ ಯಾವ ಭಾಗ ಹೆಚ್ಚು ಸವೆದಿರುತ್ತದೆ ಎಂದು ನೋಡೋಣ. ಸಿಂಹರಾಶಿಯವರು ಮುಖ್ಯವಾಗಿ ತಮ್ಮ ಹೃದಯ, ಬೆನ್ನುಮೂಳೆ, ಬೆನ್ನು ಮತ್ತು ರಕ್ತ ಪರಿಚಲನೆಯ ವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಒಳಗಾಗಬಹುದು. ಅತಿಯಾದ ಒತ್ತಡ ಅಥವಾ ಅಧಿಕಾರಕ್ಕಾಗಿ ಹೋರಾಟವು ಹೃದಯದ ತೊಂದರೆಗಳಿಗೆ ಅಥವಾ ಬೆನ್ನು ನೋವಿಗೆ ಕಾರಣವಾಗಬಹುದು. ದೈಹಿಕವಾಗಿ ಇವರು ಸಾಮಾನ್ಯವಾಗಿ ಉತ್ತಮ ಶಕ್ತಿಯುಳ್ಳವರಾಗಿರುತ್ತಾರೆ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸಲು ಇಷ್ಟಪಡುತ್ತಾರೆ. ಮಾನಸಿಕ ಸ್ಥೈರ್ಯ ಇವರ ಅತಿ ದೊಡ್ಡ ಶಕ್ತಿ. ಇವರು ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ತುಂಬಿರುತ್ತಾರೆ. ಯಾವುದೇ ಸವಾಲು ಎದುರಾದಾಗಲೂ ವಿಚಲಿತರಾಗುವುದಿಲ್ಲ. ನಾಯಕತ್ವದ ಗುಣವು ಇವರನ್ನು ಮಾನಸಿಕವಾಗಿ ಬಲಶಾಲಿಗಳನ್ನಾಗಿ ಮಾಡುತ್ತದೆ. ಸಿಂಹರಾಶಿಯವರಿಗೆ ವಿಶೇಷ ಆಯುರ್ವೇದ ಹಾಗೂ ಯೋಗ ಸಲಹೆಗಳನ್ನು ಇಲ್ಲಿ ನಾನು ನೀಡಿದ್ದೇನೆ. ಹೃದಯದ ಆರೋಗ್ಯಕ್ಕಾಗಿ ಹೃದಯಕ್ಕೆ ಹಿತಕರವಾದ ಆಹಾರವನ್ನು ಸೇವಿಸಿ. ಪ್ರತಿದಿನ ಮಧ್ಯಮ ತೀವ್ರತೆಯ ವ್ಯಾಯಾಮ, ವಾಕಿಂಗ್ ಅಥವಾ ಜಾಗಿಂಗ್ ಮಾಡಿ. ಸೂರ್ಯ ನಮಸ್ಕಾರವು ಹೃದಯದ ಆರೋಗ್ಯಕ್ಕೆ ಅತಿ ಅತ್ಯುತ್ತಮ. ಬೆನ್ನು ಮೂಳೆಯ ಆರೈಕೆ. ಬೆನ್ನು ಮೂಳೆಯನ್ನು ಬಲಪಡಿಸಲು ಯೋಗಾಸನಗಳಾದ ಭುಜಂಗಾಸನ, ಧನುರಾಸನಗಳನ್ನು ಅಭ್ಯಾಸ ಮಾಡಿ. ಸೂರ್ಯನ ಬೆಳಕು ದೇಹಕ್ಕೆ ವಿಟಮಿನ್ ಡಿ ಒದಗಿಸುತ್ತದೆ ಮತ್ತು ಮಾನಸಿಕ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಪ್ರತಿದಿನ ಸ್ವಲ್ಪ ಸಮಯ ಸೂರ್ಯ ಸ್ನಾನ ಮಾಡಬೇಕು. ಸಿಂಹರಾಶಿಯವರು ಸಾಮಾನ್ಯವಾಗಿ ಪಿತ್ತ ಪ್ರಕೃತಿಯವರಾಗಿರುತ್ತಾರೆ. ತಂಪಾದ ಮಸಾಲೆ ಇಲ್ಲದ ಆಹಾರವನ್ನು ಸೇವಿಸುವುದು ಒಳ್ಳೆಯದು. ಹೆಚ್ಚು ನೀರು ಕುಡಿಯಿರಿ ಮತ್ತು ದೇಹವನ್ನು ತಂಪಾಗಿ ಇರಿಸಿಕೊಳ್ಳಿ. ಸಿಂಹರಾಶಿಯವರು ಪಾಲಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿ ಮತ್ತು ಕಡ್ಡಾಯ ಪರಿಹಾರಗಳನ್ನು ಇಲ್ಲಿ ತಿಳಿಸಿದ್ದೇನೆ. ಯಾವ ದೇವತೆಗಳ ಪೂಜೆಯಿಂದ ಇವರಿಗೆ ಶ್ರೇಯಸ್ಸು ದೊರೆಯಬಹುದು ಎಂದು ನೋಡೋಣ. ಸಿಂಹರಾಶಿಯ ಅಧಿಪತಿ ಸೂರ್ಯ. ಸೂರ್ಯನನ್ನು ನಿತ್ಯವೂ ಪೂಜಿಸುವುದು ಅತ್ಯಂತ ಶ್ರೇಯಸ್ಕರ. ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮತ್ತು ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದು ಅತಿ ಉತ್ತಮ. ವಿಷ್ಣುವು ವಿಶ್ವದ ಪಾಲಕ. ಸೂರ್ಯನು ವಿಷ್ಣುವಿನ ಅಂಶವೆಂದು ಪರಿಗಣಿಸಲಾಗುತ್ತದೆ. ವಿಷ್ಣು ಸಹಸ್ರನಾಮ ಪಠಿಸುವುದು, ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧಿಸುವುದು ಅತಿ ಉತ್ತಮ.
ಶ್ರೀರಾಮನು ಸೂರ್ಯವಂಶದವನು. ಶ್ರೀರಾಮನ ಆರಾಧನೆ, ರಾಮನಾಮ ಜಪಿಸುವುದು ಸಿಂಹರಾಶಿಯವರಿಗೆ ಉತ್ತಮ ನಾಯಕತ್ವ ಮತ್ತು ಧೈರ್ಯವನ್ನು ನೀಡುತ್ತದೆ. ಸೂರ್ಯ ಮಂತ್ರ ಜಪ ಮಾಡುವುದು. ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ನೂರ ಎಂಟು ಬಾರಿ ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ನಮಃ ಅಥವಾ ಓಂ ಸೂರ್ ಸೂರ್ಯಾಯ ನಮಃ ಮಂತ್ರವನ್ನು ಜಪಿಸುವುದರಿಂದ ಆತ್ಮವಿಶ್ವಾಸ, ಆರೋಗ್ಯ, ಕೀರ್ತಿ ಮತ್ತು ಯಶಸ್ಸು ಹೆಚ್ಚುತ್ತದೆ. ಇದು ಸಿಂಹರಾಶಿಯವರ ನಾಯಕತ್ವದ ಗುಣವನ್ನು ಬಲಪಡಿಸುತ್ತದೆ. ಪ್ರತಿ ಭಾನುವಾರ ಉಪವಾಸ ವ್ರತ ಆಚರಣೆ ಮಾಡಬೇಕು. ಸೂರ್ಯನನ್ನು ಪೂಜಿಸಿ, ಕೆಂಪು ಹೂವುಗಳನ್ನು ಅರ್ಪಿಸಿ, ಕೆಂಪು ಬಟ್ಟೆಗಳನ್ನು ಧರಿಸಿ. ಇದು ಸೂರ್ಯನ ಅನುಗ್ರಹವನ್ನು ತರುತ್ತದೆ ಮತ್ತು ಜೀವನದ ಅಡೆತಡೆಗಳನ್ನು ನಿವಾರಿಸುತ್ತದೆ. ತಾಮ್ರದ ಪಾತ್ರೆ ಅಥವಾ ಉಂಗುರ ಧರಿಸುವುದು. ನಿಮ್ಮ ಬಲಗೈ ಉಂಗುರದ ಬೆರಳಿನಲ್ಲಿ ತಾಮ್ರದ ಉಂಗುರವನ್ನು ಧರಿಸುವುದು ಸೂರ್ಯನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಆರೋಗ್ಯ ಮತ್ತು ಸಮೃದ್ಧಿಗೆ ಸಹಕಾರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಿಂಹರಾಶಿಯವರಿಗೆ ಮಾಣಿಕ್ಯ ಅತ್ಯಂತ ಶ್ರೇಷ್ಠ ರತ್ನ. ಇದು ಸೂರ್ಯನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ನಾಯಕತ್ವ ಗುಣ, ಆತ್ಮವಿಶ್ವಾಸ, ಆರೋಗ್ಯ ಮತ್ತು ಕೀರ್ತಿಯನ್ನು ಹೆಚ್ಚಿಸುತ್ತದೆ. ಇದನ್ನು ಚಿನ್ನದ ಉಂಗುರದಲ್ಲಿ ಕೆತ್ತಿಸಿ ಭಾನುವಾರ ಸೂರ್ಯನ ಹೊರೆಯಲ್ಲಿ ಧರಿಸಬೇಕು. ಧರಿಸುವ ಮೊದಲು ಅದನ್ನು ಹಸುವಿನ ಹಾಲು ಮತ್ತು ಗಂಗಾಜಲದಲ್ಲಿ ಶುದ್ಧೀಕರಿಸಬೇಕು. ಪ್ರತಿದಿನ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು ಸೂರ್ಯನ ಶಕ್ತಿಯನ್ನು ವರ್ಧಿಸುತ್ತದೆ ಮತ್ತು ಜ್ಞಾನ, ವಿವೇಕವನ್ನು ನೀಡುತ್ತದೆ. ಭಾನುವಾರದಂದು ಬಡವರಿಗೆ ಬೆಲ್ಲ ಅಥವಾ ಗೋಧಿಯನ್ನು ದಾನ ಮಾಡುವುದು ಸೂರ್ಯನ ಪ್ರೀತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆಗಳು ಒಂದು, ಐದು, ಒಂಬತ್ತು. ನಿಮ್ಮ ಅದೃಷ್ಟ ಬಣ್ಣಗಳು ಕೆಂಪು, ಚಿನ್ನದ ಬಣ್ಣ ಹಾಗೂ ಕಿತ್ತಳೆ ಬಣ್ಣ. ಅದೃಷ್ಟದ ದಿನಗಳು ಭಾನುವಾರ, ಮಂಗಳವಾರ ಹಾಗೂ ಗುರುವಾರ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಹರಾಶಿಯವರು ಸೂರ್ಯನಂತೆ ಪ್ರಕಾಶಮಾನವಾದ, ಧೈರ್ಯಶಾಲಿ ಮತ್ತು ನಾಯಕತ್ವ ಗುಣಗಳಿಂದ ತುಂಬಿದ ವ್ಯಕ್ತಿಗಳು. ಅವರು ತಮ್ಮ ಸುತ್ತಲಿನವರಿಗೆ ಸ್ಫೂರ್ತಿ ನೀಡುತ್ತಾರೆ ಮತ್ತು ಜೀವನವನ್ನು ಸಂಪೂರ್ಣವಾಗಿ ಆನಂದಿಸಲು ಇಷ್ಟಪಡುತ್ತಾರೆ. ಅವರ ಅಹಂಕಾರವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬೇಕಾದ ಗೌರವವನ್ನು ನೀಡಿದರೆ ಅವರ ಪ್ರೀತಿ ಮತ್ತು ನಿಷ್ಠೆ ಅಚಲವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಸಿಂಹರಾಶಿಯವರ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ಮಾಹಿತಿ ಮತ್ತು ರಾಶಿ ಭವಿಷ್ಯಗಳಿಗಾಗಿ ನಮ್ಮೊಂದಿಗೆ ಸದಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ರಾಶಿಯ ಬಗ್ಗೆ ಮಾತನಾಡೋಣ. ನಿಮ್ಮ ಜೀವನದಲ್ಲಿ ಶಕ್ತಿ, ಕೀರ್ತಿ ಮತ್ತು ಯಶಸ್ಸು ಸದಾ ಇರಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.